ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟದಲ್ಲಿ ಗಲಾಟೆ. ಚಿಕ್ಕಬಾಣಾವರ ದೈಹಿಕ ಶಿಕ್ಷಕಿಯಿಂದ ಕ್ರೀಡಾಕಾರನ ಮೇಲೆ ಹಲ್ಲೆ. ದೈಹಿಕ ಶಿಕ್ಷಕಿ ಜಿ ಶ್ರೀದೇವಿಯಿಂದ ಕೋಚರ್ ಅಮೃತ್ ಮೇಲೆ ಹಲ್ಲೆ ಮಾಡಲಾಗಿದೆ. ಕ್ರೀಡಾಕೂಟಕ್ಕೆ ಹೊರಗಡೆ ಹುಡುಗರನ್ನ ಕರೆಸ್ತಾ ಇದ್ರು ಎಂದು ಆರೋಪದಲ್ಲಿ ಗಲಾಟೆಯನ್ನ ಮಾಡಲಾಗಿದೆ. ಕೋಚರ್ ಕೇಳಲು ಹೋದ್ರೆ ಕೋಚರ್ ಮೇಲೆ ಹಲ್ಲೆ ಮಾಡಿದ್ದಾರೆ ಜಿ ಶ್ರೀದೇವಿ ಅವರು. ಹಲ್ಲೆ ಮಾಡುವ ವಿಡಿಯೋ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ನಮ್ಮ ಶಾಲೆಯ ಮಕ್ಕಳಿಗೆ ಅನ್ಯಾಯ ಆಗುತ್ತೆ ಅಂತ ಪ್ರಶ್ನೆ ಮಾಡಿದ್ದಾರೆ ಕೋಚರ್. ಚಿಕ್ಕಬಾಣಾವರದ ಮಾರುತಿ ನಗರದಲ್ಲಿ ಕ್ರೀಡಾಕೂಟ ನಡೀತಾ ಇದ್ದು, ಯಶಸ್ ವಿದ್ಯಾಕೇಂದ್ರದಲ್ಲಿ ನಡೀತಾ ಇದ್ದ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟದಲ್ಲಿ ಗಲಾಟೆ ನಡೆದಿದೆ.
ನಾವು ಒಬ್ಬಿಗೆರೆ ಕ್ಲಸ್ಟರ್ ಕಬಡ್ಡಿ ಪಂದ್ಯಾವಳಿಯನ್ನು ಯಶಸ್ ಶಾಲೆಯಲ್ಲಿ ನಡೆಸಿದೆವು. ವಿವಿಧ ಶಾಲೆಗಳು ಇಲ್ಲಿ ಬಂದವು ಹಾಗೂ ನಮ್ಮ ಶಾಲೆಯ ಕಾಂಪೌಂಡ್ ಮೇಲೆ ಲೋಕಲ್ ಹುಡುಗರು ಕುಂತಿದ್ದರು. ಚಿಕ್ಕಬಾಣ ಸರ್ಕಾರಿ PE teacher ಆದ ಶ್ರೀದೇವಿ ಮೇಡಮ್ ಅವರು ಕಾಂಪೌಂಡ್ ಮೇಲೆ ಇದ್ದ ಲೋಕಲ್ ಹುಡುಗರನ್ನು ಕರೆದುಕೊಂಡಿದ್ದರು. ಆದರೂ ನಾವು ಅದನ್ನು ಪ್ರಶ್ನೆ ಮಾಡಿದಾಗ ಹೋಗಿದಾಗ ಅವರು ನಮ್ಮ ಮೇಲೆ, ಶ್ರೀದೇವಿ ಮೇಡಮ್ ಅವರು ನನ್ನ ಮೇಲೆ ಹಲ್ಲೆ ಮಾಡಿದ್ದರು. ಹಾಗೆ ನನ್ನ ಕೊರಳುಪಟ್ಟಿಯನ್ನು ಹಿಡ್ಕೊಂಡಿದ್ದರು.
ನೀವ್ಯಾರು ಸರ್ ಇಲ್ಲಿ ಎಂಪ್ಲಾಯಾ?
ನಾವೇ ಸ್ಟಾಫ್ ಸರ್.
ಯಶಸ್ ಸ್ಕೂಲ್ ಸ್ಟಾಫಾ?
ಹಾಂ ಸರ್.